ಇವತ್ತೆಂತ ಒಳ್ಳೆ ಬರವಾಗಿತ್ತು ನೋಡಿ ಇವತ್ತು. ಇವತ್ತು ಮಧ್ಯಾಹ್ನಕ್ಕೆ ಮಳೆ ಬಂದ್ಬಿಡ್ತತಿ ಅಂತಂದು ಇವತ್ತು ಹಳ್ಳಿ ಜನ ಎಲ್ಲ ಗಡಗಡ ಬೆಳಗಿನ ಜಾವಕ್ಕೆ ಹೋಗ್ಬಿಟ್ಟಾರೆ ಬೀಜ ಹಾಕಕ್ಕೆ. ಒಬ್ರು ಕಾಣಬಾರ್ದು. ನಮ್ಮಯ್ಯಪ್ಪನು ಹಾಕಕ್ಕೆ ಹೋಗಿದ್ದೆ ಗಡಗಡ. ನಾನು ಹೋಗೋಣ, ಹೆಂಗೆ ಹಾಕ್ತಾರೆ ಏನೋ ಕೂಲರ್ ಬೀಜ ನೋಡೋಣ ಅಂತಂದ್ರೆ, ಈಕೆ ಪಾರಿ ಬರ್ತೀನಕ್ಕ ನಾನು ಬಿತ್ತಕ್ಕೆ ಅಂತ ಹೇಳಿದಳೆ. ಇವತ್ತು ಬೀಜ ಹಾಕಕ್ಕೆ ಬರ್ತೀನಿ ಅಂತಂದು ಊಟತ್ತಾದ್ರೂ ಬರಂಗಿಲ್ಲ. ಈಕಿನ ಒಳ್ಳೆ ಕಾಯ್ಕೊಂಡು ನಿಂತ್ಕೊಂಡಂಗೆ ಆತು ನಾನು. ಅಯ್ಯೋ, ಏನು ಹಿಂಗ್ಸ, ಏನು ಬೀಜ ಹಾಕಕ್ಕೆ ಹೋಗ್ಬೇಕು ಅವ್ರದ್ದು, ಇಷ್ಟೊತ್ತು ಲೇಟ್ ಮಾಡಿದ್ರೆ ಏನಂತಾರೆ, ಏನು ಬಿಡ್ತಾರೆ. ಅತ್ಲಾಗ ನಾನು ಹೋಗ್ತೀನಿ ಬಿಟ್ಟು ಬಾ ವಾರೆ ಒಬ್ಳೆ ಅಂದರೆ ನನಗೆ ಹೊಲದಾರಿ ಗೊತ್ತಿಲ್ಲವ ಅಂತಾಳೆ. ಇವಳು ಒಳ್ಳೆ ಕಾಯ್ಕೊಂಡು ಕುತ್ಕೊಳಂಗಾತು. ಎಲ್ಲದಳೆ ಏನೋ ಗಡಗಡ ಬರ್ಬಿಟ್ಟು ಓಟತನ ನಿಂತ್ಕೊಂಡು ನಾನು ಇಲ್ಲಿ. ಅಯ್ಯೋ ಅಕ್ಕ, ಒತ್ತಾಗ್ಬಿಡ್ತು ಕಣೆ. ಗಡಗಡ ಮುದ್ದೆ ಕೂಡಿಸಿ ಉಣ್ಣಕ್ಕೆ ಬರೋಕ್ಕೆ ಇಟ್ಟತ್ತಾತು ಕಣೆ ಅಕ್ಕ. ನಡಿ ನಡಿ, ಹೋಗ ನಡಿ ಅಕ್ಕ. ಅಯ್ಯೋ ಅಯ್ಯೋ ಅಯ್ಯೋ, ಏಟ್ ಬಿರ್ನೆ ಬಂದ್ಬಿಟ್ಟೆ. ನಿನಗೆ ನಿನ್ನೆನೇ ಹೇಳಿರ್ಲಿಲ್ಲ ನಾನು, ಬೀಜ ಹಾಕಕ್ಕೆ ಹೋಗೋದು ಕಣೆ, ಬೆಳಗ್ಗೆ ಓದ್ತಾರನೆ ಬೇಗ ಎದ್ಬಿಟ್ಟು ಗಡಗಡ ಬಂದ್ಬಿಡು ಅಂತಂದು. ನೀನು ಗಡಗಡ ಬರಲಿಲ್ಲ, ನನ್ನನ್ನು ಹೋಗಕ್ಕೆ ಬಿಡ್ಲಿಲ್ಲಲ್ಲ. ಅಲ್ಲಿ ಕೂರಲೆಲ್ಲ ಬೆಳಗಿನ ಜಾವಕ್ಕೆ ಹೋಗಿ ಯೋಟತ್ತಾತು. ಅವು ಬೀಜಗಳು ಹೆಂಗೆ ಆಗ್ತಾವೆ ಏನು, ನಾನು ಹೋಗಿ ನೋಡ್ಬೇಕು. ನಮ್ಮ ಯಪ್ಪ ಸುಮ್ಮನೆ ನಿಂತ್ಕೊಂತದ, ಏನು ನೋಡಲ್ಲ ಮಾಡಲ್ಲ. ನಾನು ನಿನ್ನನ್ನು ಕಾಯ್ಕೊಂತ ನಿಂತ್ಕೊಂಡಲ್ಲ, ಅಲ್ಲೆಲ್ಲ ಹಾಳಾಗಿ ಹೋಗ್ತೈತೆ ನಂದು. ನಡಿ ನಡಿ ಗಡಗಡ, ಮತ್ತೆ ಇನ್ನೂ ಮಾತಾಡ್ಕೊಂತ ನಿಂತ್ಕೊಂಡ್ರೆ ಇನ್ನೂ ಒತ್ತಾಕತಿ, ನಡಿ. ಏ ಏನು ಮಾಡೋಣ ಬಿಡತ್ತಾಗೆ. ನಮ್ಮ ಮನೇದು ಗೊತ್ತಲ್ಲ ವಿಚಾರ ನಿನಗೆ. ನಾನೇ ಎಲ್ಲದನ್ನು ಮಾಡಬೇಕು, ಬಡ್ಕೋಬೇಕು. ನಾನು ಒಬ್ಳು ಬಿಟ್ಟು ಯಾರಾದರೂ ಬದುಕು ಮಾಡೋರ ಮನೆಗೆ ಹೇಳು? ಹಂಗಾಗಿ ಇಟ ತಾತವು ಹೋಗ್ಲಿ, ಕ್ಷಮಿಸ್ಬಿಡು, ಬಾ ಹೋಗೋಣ. ನಡಿ ನಡಿ ನಡಿ, ಬಿರ್ ಬಿರ್ನೆ ನಡಿ, ಹೋಗ್ತಾ ಹೋಗ್ತಾ ಮಾತಾಡೋಣ ನಡಿ ನಡಿ ಬಿರ್ ಬಿರ್. ಉಂಡು ಬಂದೆ ಇಲ್ಲ ಮುದ್ದೆ ತೊಟ್ಬಿಟ್ಟು ಹಂಗೆ ಇಟ್ಟು ಬಂದ್ಬಿಟ್ಟೆ? ಏ ಇಲ್ಲ ಕಣಕ್ಕ, ಅದನ್ನೇ ಬಿಸಿ ಬಿಸಿದ ಒಂದು ಅರ್ಧ ಮುದ್ದೆ ಗಡಗಡ ತಿಂದು ಓಡ್ ಬಂದ್ಬಿಟ್ಟೆ. ನೀನು ಇಲ್ಲಿ ಕಾಯ್ಕಂತ ನಿಂತ್ಕಂತೀಯ ಅಂತ ಸುಬ್ಬ ಬಂದು ಹೇಳಿದ್ನ. ಅದಕ್ಕೆ ಅಯ್ಯೋ ಎಲ್ಲಿ ಬೈಕಂತಾಳ ಅಕ್ಕ ಅಂತ ಒಂದು ಅರ್ಧ ಮುದ್ದೆ ತಿಂದು ಓಡ್ ಓಡ್ ಬಂದ್ನವ ಬಿಸಿದ. ಮತ್ತು ನೀನು ಓಟತ್ತಾದ್ರೂ ಬರಲೇ ಇಲ್ಲ. ಅದಕ್ಕೆ ಆ ಸುಬ್ಬ ಒಕ್ಕುದ್ದ, ಅವನಿಗೆ ಹೇಳಿ ಕಳ್ಸಿದೆ, ಪಾರಕ್ಕನ್ನ ಅಲ್ಲಿ ನಿಂತ್ಕೊಂಡು ಕಾಯ್ಕೆಂತ ಅಂತ ಹೇಳಿ ಕಳ್ಸಪ್ಪ ಅಂತ ಹೇಳಿ ಕಳ್ಸಿದ. ಅವನು ಬಂದು ಹೇಳಿದ್ನೇ ನನ್ನ ಮಗ. ಹ್ಞೂ, ಬಂದು ಹೇಳ್ದ. ಅದಕ್ಕೆ ಅವಸರ ಅವಸರ ಮಾಡ್ಕೊಂತ ಗಡಗಡ ಮುದ್ದೆ ಮಾಡಿ ಗಡಗಡ ಒಂದು ಬಿಸಿ ಮುದ್ದೆ ಅರ್ಧ ಉಂಡ್ಬಿಟ್ಟು ಓಡ್ ಬಂದ್ಬಿಟ್ನವ. ಅಲ್ಲೋಡಕ್ಕ, ಗಂಗಣ್ಣನ ಗದ್ದೆ ಎಷ್ಟು ಚೆನ್ನಾಗಿ ಕಳ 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 ಅಂತೈತಿ ಅಚ್ಚಿಗೆ. ಹ್ಞೂ ಕಣೆ, ನಾ ನಾಟಿ ಮಾಡಿ ಒಂದು ತಿಂಗಳಾತ್ ನೋಡು, ಎಂತ ಚಂದಾಗಿ ಬೆಳ್ಕೊಳತಿ. ಅವನಿಗೇನು ಸೊಂಪೈತೆ ನೀರು, ನೀರಿಗೇನು ತೊಂದ್ರೆ ಇಲ್ಲ ಅವನಿಗೆ. ಬೋರು ಒಂದು ಮೂರು ಬೋರ್ ಅದವನು, ಚೆನ್ನಾಗಿ ನೀರು ಬಿದ್ದತ್ತ. ಒಂದು ಮಳೆ ಬಂದರೂ ಬರದೇ ಇದ್ರೂ ಗದ್ದೆ ಚೆನ್ನಾಗಿ ಬೆಳೀತತ್ತ ಅವನದು, ತಂಪೈತದ ಯಾವಾಗಲೂ.
ಒಂದು ತಿಂಗಳಿಗೆ ಏನು ಬಿತ್ತಿದ್ನಲ್ಲ, ಆವಾಗ ಒಂದು ತಿಂಗಳಗೇನ ಪಾಪ ಬೋರ್ ನೀರೇ ಎಲ್ಲ ಒತ್ತೋಗ್ಬಿಟ್ಟಿತ್ತು. ಮತ್ತೊಂದು ಎರಡು ಬೋರ್ ಎಕ್ಸ್ಟ್ರಾ ಕೊರೆಸಿ ಆಮೇಲೆ ಗದ್ದೆನ ಚೆನ್ನಾಗಿ ಮಾಡಿ ನಾಟಿ ಮಾಡಿದ್ದಾನೆ. ಚಂದ ಐತೆ ನೋಡಿ. ಮಳೆ ಬಂದರು ಬರದೇ ಇದ್ರು ಚಂದಾಗಿ ಬೆಳೀತದ, ನೀರೈತಲ್ಲ ಸೊಂಪಾಗಿ. ಹ್ಞೂ ಕಣಕ್ಕ, ಅವನು ಒಂದು ವರ್ಷಕ್ಕೆ ಒಂದು 500-600 ಕ್ವಿಂಟಲ್ ಭತ್ತ ಬೆಳಿತಾನಂತೆ. ಏಯ್, ಅದಕ್ಕೇನ ಜಾಸ್ತಿನೇ ಆಕತ್ ಕಣೆ ಒಂದು. ಸೊಂಪೈತಲ್ಲ ಒಂದು ಗದ್ದೆ, ಭಾರಿ ಚೆನ್ನಾಗಿ ಬೆಳೀತದ ಒಂದು, ಫಲವತ್ತಾಗಿತ್ತು. ಅದಕ್ಕೆ ಗೊಬ್ಬರ ಗಿಬ್ಬರ ಎಲ್ಲ ಚೆನ್ನಾಗಿ ಮಾಡಿಸಿ ಎಲ್ಲ ಗದ್ದೆ ರೆಡಿ ಮಾಡಿ ಅವನು ನಾಟಿ ಮಾಡಿರೋದ. ಭಾರಿ ಚೆನ್ನಾಗಿ ಇನ್ನೂ ಎಕ್ಸ್ಟ್ರಾನೇ ಬೆಳಿತಾನ ಅವನು. ಏ, ಎಷ್ಟು ದೂರ ಅಕ್ಕ ಹೊಲ? ಏ, ಇನ್ನೆರಡು ಹೊಲ ತಡದ್ರೆ ಬಂದೇ ಬಿಡ್ತು ನಮ್ಮ ಹೊಲ. ನಡಿ ನಡಿ ಬಿರ್ನಿ.
ಒಸಿ ಸಾಲ್ಗಳ್ನ ನೋಡಿ ಮುಚ್ಚ್ರಪ್ಪೋ. ಹಂಗಂಗೆ ಬೀಜಗಳ್ನ ಬಿಟ್ಬಿಡ್ತೀರಾ, ಸ್ವಲ್ಪ ನೆಟ್ಟಿಗೆ ಮುಚ್ಚ್ರಿ.
ನೋಡಲ್ಲಿ, ನಾವು ಬರೋ ವರ್ಷತ್ತಿಗೆಲ್ಲ ಒಂದು ಹೊಲನೇ ಬಿತ್ಬಿಟ್ಟಾರೆ. ಹಾಂ, ಹಂಗಾದ್ರೆ ಇದು ಒಂದೇ ಹೊಲನ ಬಿತ್ತದ ಇದ್ದದ್ದು? ಏ, ಇಲ್ಲ ಕಣೆ, ಎರಡು ಹೊಲನ ಒಂದೇ ಸಲ ಬಿತ್ತನ ಅಂದತ್ತವ. ಇದೊಂದು ಮುಗಿತೇನ ಪಕ್ಕದ ಹೊಲಕ್ಕೆ ಹೋಗಿರ್ಬೇಕು ಬಿತ್ತಾರೆ. ತಡಿ ಕೇಳ ನಮ್ಮ ಅಯ್ಯಪ್ಪನ್.
ಏನೇ ಯೂಟೊತ್ತಾತು ಬರಕ್ ನಿನಗೆ? ಏನು ಬದುಕು ಕಡ್ ಕಟ್ಟೆ ಹಾಕಿ ಓಡ್ ಬಂದ್ಯೋ?
ಏ ಅಯ್ಯಮ್ಮರಯ್ಯ, ಏನು ಕಡ್ದು ಕಟ್ಟೆ ಹಾಕಕ್ ಹೋಗ್ಲಿ? ಅಡುಗೆ ಎಲ್ಲ ಮಾಡಿಟ್ಟು ಪಾರಕ್ಕನು ಬರ್ತೀನಿ ಅಂದದ್ಲಲ್ಲ ಬೀಜ ಹಾಕಕ್ಕೆ, ಅದಕ್ಕೆ ಆಕಿನ ಕಾಯ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ದೆ. ಹೊಲ ನೋಡಿರ್ಲಿಲ್ಲಲ್ಲ ಆಕಿ. ಹೆಂಗ್ ಬರ್ತಾಳೆ ಅಂತಂದು ಆಕಿನ ಜೊತೆ ಕರ್ಕೊಂಬಂದೆ, ಅದಕ್ಕೆ ಊಟ ಆತು.
ಒಂದು ಹೊಲ ಎಲ್ಲ ಬಿತ್ತಾದ್ಮೇಲೆ ಬಂದಿದೀಯಲ್ಲ. ಅಲ್ಲಿ ಎಲ್ಲ ಆ ಹೊಲಕ್ಕೆ ಹೋದ್ರು, ನಾನಿಲ್ಲಿ ಸಾಲು ಮುಚ್ಚೋದು ನೋಡ್ಕೊಂತಿದ್ದೆ. ಆ ಹೊಲದಲ್ಲಿ ಅದು ಹೆಂಗೆ ಬೀಜ ಹಾಕ್ತದಾರ ಏನು. ಹೋಗು ಹೋಗು, ಆ ಕಡೆಗೆ ಹೋಗು, ಆ ಹೊಲಕ್ಕೆ ಹೋಗು, ಗಡ ಗಡ ಹೋಗು.
ಸರಿ ಸರಿ, ನಾನು ಆ ಹೊಲಕ್ಕೆ ಹೋಗ್ತೀನಿ. ನಿಂಗೆ ಗಡಗಡ ಸಾಲು ನೆಟ್ಟು ಮುಚ್ತಾರ ಇಲ್ಲ ನೋಡಿ, ಗಡಗಡ ಸಾಲು ಮುಚ್ಚಿ ಬಾ ಹೊಲಕ್ಕೆ.
ಸರಿ ಆಯ್ತು, ಬಿರ್ಬಿರ್ನೆ ಹೋಗೆ ನೀನು.
ನಡಿಯ ಪಾರಕ್ಕ, ಪಕ್ಕದ ಹೊಲಕ್ಕೆ ಹೋಗೋಣ. ಹಾ, ಆ ಹೊಲಕ್ಕೆ ಹೋಗಿದಾರಂತೆ ಬೀಜ ಹಾಕಕ್ಕೆ. ಗಡಗಡ ನಡಿ ಹೋಗೋಣ. ಯೋಟ ತಾತು ಏನೋ ನೋಡವ. ಇನ್ನೇನು ಕಾಯ್ಕೊಂಡು ಕುತ್ಕೊಂಡು ನಾನಿಲ್ಲಿ ಕೆಲಸ ಎಲ್ಲ ಇದಾಗೋತ್ ನಂದು. ಈ ಹೊಲ್ದ ಹೆಂಗೆ ಹಾಕಿದ್ರು ಏನೋ ಬೀಜನ. ಈ ಕೂಲರ್ಗಳು ನಾವು ನೋಡಲಿಲ್ಲ ಅಂದ್ರೆ ಸುಮ್ಮನೆ ಮ್ಯಾಲ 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 ಬೀಜ ಉದುರಿಸ್ಬಿಡ್ತಾರೆ. ಅದಕ್ಕಷ್ಟೇ ನಮಗೆ ಇದು. ಮ್ಯಾಲ ಮ್ಯಾಲ ಬೀಜ ಇದ್ರೆ ಹುಟ್ಟೋದೇ ಇಲ್ಲ ಅದು. ಅವು ಏನು ಹೇಳು, ಯಾರ್ದೇನು ಹಾಳಾಂಗೈತೆ ಹೇಳು, ಮ್ಯಾಲ ಮ್ಯಾಲ ಹಾಕ್ಕೊಂಡ್ಬಿಡ್ತವೆ, ಹೋಗ್ಬಿಡ್ತವೆ. ಅದಕ್ಕಷ್ಟೇ ನಾನು ಅವಸರ ಮಾಡಿದ್ದು.
ಸರಿ ಸರಿ ಬಾರಕ್ಕ, ಏನು ಮಾಡಕ್ ಹೋಗೋಣ ಹೇಳತ್ತಾಗಿ. ಏನತ್ತಾಗಿ ಲೇಟಾಗಿ ಹೋಗ್ಬಿಡ್ತು. ಬಾ ತಗ ನೋಡನ್ ಬಾ, ಅಲ್ಲಿ ಹೋಗಿ ಹೆಂಗೆ ಹಾಕಾರೆ ಅಂತಂದು. ಏನ್ರವ, ಸ್ವಲ್ಪ ಬೀಜನ ನೋಡ್ ನೋಡ್ ಹಾಕ್ರವ, ನೀಟಾಗಿ ಗುಂಡಿಗುಳಿ ಕರೆಕ್ಟಾಗಿ ಹಾಕ್ರವ. ಮೇಲ್ ಮೇಲೆ ಇಡ್ಬೇಡ್ರಿ ದಿಬ್ಬದ ಮೇಲೆ. ಆಮೇಲೆ ಇತ್ಲಾಗೆ ಹಾಕಿದ್ದು ಪ್ರಯೋಜನ ಬರಲ್ಲ, ಊಟೆಲ್ಲ ಮಾಡಲ್ಲ. ನೆಟ್ಟಿಗೆ ಗುಣಗಳಿಗೆ ಕರೆಕ್ಟ್ ಇಡ್ರವ, ಸಾಲ್ಗಳ ಒಳಗೆ ಒಳಗೆ ಇಡ್ರಿ ಬೀಜಗಳನ್ನ ಕರೆಕ್ಟ್ ಕರೆಕ್ಟಾಗಿ ಇಟ್ಕೊಂತ ಹೋಗ್ರಿ ಒಂಚೂರು. ಬಿತ್ತದೆ ಬದ್ದಾಗಿರ್ತತಿ, ಮ್ಯಾಲ ಮೇಲೆ ಹಾಕ್ಬಿಡ್ತೀರಾ ಅವಸರಕ್ಕೆ, ಅವು ಊಟೆಲ್ಲ ಮಾಡಲ್ಲ. ಸ್ವಲ್ಪ ನೋಡಿ ಮಾಡಿ ಹಾಕ್ರವ.
ಹ್ಞೂ ಕಣಕ, ಹಾಕ್ತಿದೀವಲ್ಲ. ನಾವು ಹಂಗೆಲ್ಲ ಮಾಡಲ್ಲ ಕಣವ. ನಾವು ಒಬ್ರು ಹೊಲಕ್ಕೆ ಬಿತ್ತಕ್ಕೆ ಹೋದ್ರೆ ನಾವು ಕರೆಕ್ಟಾಗಿ ಬಿತ್ತು ಬರ್ತೀವಿ. ನಾವು ಹಂಗೆ ದಿಬ್ಬಕ್ಕೆ ಪಬ್ಬಕ್ಕೆಲ್ಲ ಇಟ್ಬಿಟ್ಟು ಪಾಪ ಹಾಳು ಮಾಡಲ್ಲ ಅವ್ರು. ಪಾಪ ಕಷ್ಟಪಟ್ಟು ಬೀಜ ಗೊಬ್ಬರ ಸಾಲ ತಂದು ಬಿತ್ತನೆ ಮಾಡಿಸಿರ್ತಾರೆ. ನಾವನ್ನ ದಿಬ್ಬದ ಮೇಲೆ ಇಟ್ಟಿಟ್ಟು ಬೆಳೆಲ್ದಂಗೆ ಬರೋನಿ ನಾವು. ನಾವು ಕರೆಕ್ಟಾಗಿ ಸಾಲೊಳಗೆ ಹಾಕಿ ಬೀಜಗಳ್ನ ಹಾಕೋದು. ನಾವು ಹಂಗೆಲ್ಲ ಮಾಡಲ್ಲ ತೆಗಿ. ಹ್ಞೂ ಹ್ಞೂ.
ಅಯ್ಯೋ, ನಾನು ನೀನು ಮಾಡ್ತಿ ಅಂತ ಹೇಳಿಲ್ಲವ. ಕೆಲವರು ಕೂಲರ್ಗಳಂಗೆ ಮಾಡ್ತಾರಲ್ಲ, ಅದಕ್ಕೆ ಹೇಳ್ದೆ. ಕರೆಕ್ಟಾಗಿ ಕೆಲವರು ಗುಣಿ ಒಳಗೆ ಹಾಕೋದೇ ಇಲ್ಲ, ಸುಮ್ಮನೆ ಮ್ಯಾಲ ಮೇಲೆ ಇಟ್ಕೊಂತ ಹೋಗ್ಬಿಡ್ತವೆ. ಅದಕ್ಕೆ ಹಂಗೆ ಹೇಳ್ದೆ. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತಿತ್ತಾಗ? ಹಾಕ್ರಿ. ಬಿಸಿಲು ನೆತ್ತಿಗೆ ಬಂತು, ಗಡಗಡ ಹಾಕ್ರಿ. ಮಳೆ ಬರೋ ಹೊತ್ತಾಗೈತಿ, ಮೋಡೆಲ್ಲ ಮುಚ್ಕೊಂತೈತಿ. ಗಡಗಡ ಹಾಕ್ಯಂಡು ಹೋಗ್ರಿ. ಇದೊಂದು ಹಾಕಿದ್ರೆ ಮುಗೀತು, ಸಾಲು ಮುಚ್ಕೊಂತ ಬರ್ತಾರತ್ತ ಗಡಗಡ.
ಹ್ಞೂ ಸರಿ ಕಣಕ್ಕ, ಹಾಕ್ತಾಯಿದೀವಿ ತಗ. ನಾವು ಜೋರು ಜೋರಾಗಿ ಹಾಕ್ತಾಯಿದೀವಿ, ಮಳೆ ಗಿಳೆ ಬಂದಿತ್ತು ಅಂತಂದು. ಮತ್ತೆ ಪಾಪ ಅರ್ಧ ಬರ್ಧ ಆಗ್ಬಾರ್ದು ನೋಡು ಕೆಲಸ. ಹಾಕ್ತಾಯಿದೀವಿ ತಗ.
ಹ್ಞೂನವ, ಬೀಜ ಗೊಬ್ಬರಕ್ಕೆ ಸಾಲ ಮಾಡಿ ತಗೊಂಬಂದು ಹಾಕಿದೀವಿ ಹೊಲಕ್ಕೆ. ನಮಗೆ ಇದೇನೇ ನಂಬಿಕೆ, ಬೆಳೆ ಬೆಳೆದ್ರೆ ಬೀಜ ಗೊಬ್ಬರ ಸಾಲ ತೀರ್ತತಿ, ಇಲ್ಲ ಅಂದ್ರೆ ಅದು ಇಲ್ಲವ, ಸಾಲ ಎಲ್ಲ ಮೈ ಮೇಲೆ ಎಳ್ಕೊಬೇಕಾಕತಿ. ಅದಕ್ಕಷ್ಟೇ ನಾವು ಪೇಚಾಡ್ತೀವಿ. ಸಾಲ ಮಾಡಿರ್ತೀವಲ್ಲ, ಮತ್ತೆ ಸಾಲ ಮಾಡಿ ಹಾಳಾದ್ರೆ ಎಷ್ಟಿದಾಗನ ಹೇಳಿ ಹೆಂಗೆ ತೀರ್ಸಕ್ಕಾಗತ್ತೆ ಸಾಲನ?
ಎಲ್ಲರಿಗೂ ಗೊತ್ತಿರೋದು ತಗ. ಎಲ್ಲರೂ ಅವರೇ ಇರೋದು. ಸಾಲ ಮಾಡಿ ಮತ್ತು ಬೀಜ ಗೊಬ್ಬರ ಎಲ್ಲ ತಂದು ಹಾಕೋದು. ಎಲ್ಲ ಜನಗಳ್ನ ಅದೇ ಮಾಡೋದು ಮತ್ತೆ. ಇನ್ನೇನು ಮಾಡೋಕ್ಕಾಗದಿಲ್ಲ. ಅಲ್ಲಿಗೆ ದುಡ್ಡಿಂತ ಇದ್ದಂಥವ್ರು ಹಾಕ್ತಾರೆ, ಮತ್ತು ದುಡ್ಡು ಇಲ್ದಾರೆ ಏನು ಮಾಡ್ತಾರೆ? ಮತ್ತು ಬೀಜ ಗೊಬ್ಬರ ಸಾಲಕ್ಕೆ ಇಟ್ಬಿಟ್ಟು ಹಾಕ್ತಾರೆ ಮತ್ತೆ.
ಅಕ್ಕ, ನಾನು ಅಕ್ಕೆಂತ ಬರ್ತೀನಿ ತಗೊಳಕ ಬೀಜನ. ಹ್ಞೂ, ಹೋಗು ಹೋಗು. ಸ್ವಲ್ಪ ಜೋರು ಜೋರಾಗಿ ಹಾಕ್ರವ, ಗಡಗಡ. ಅಯ್ಯೋ ನೋಡ್ರಲ್ಲಿ ಮೋಡೆಲ್ಲ ಮುಚ್ಕೊಂತ ಬಂತು, ಎಲ್ಲಿ ಮಳೆ ಬರ್ತತೇನ. ಹಾಕಿದ ಗೊಬ್ಬರ ಎಲ್ಲ ಹಾಳಾಗೋಗ್ಬಿಡ್ತದ ಕಣ್ರವ, ಗಡಗಡ ಹಾಕ್ರವ ಒಂಚೂರ.
ಅಯ್ಯೋ, ನಾವು ಜೋರ್ ಜೋರಾಗಿ ಹಾಕ್ತಿದೀವಿ ಕಣಕ್ಕ. ನೋಡು ಎಷ್ಟು ಜೋರಾಗಿ ಹಾಕ್ತಿದೀವಿ. ನಮಗೂ ಪಾಪ ಗೊತ್ತಿರಲ್ಲ, ಗಡಗಡ ಹಾಕ್ತಿದೀವಲ್ಲ ನಾವು.
ಹ್ಞೂ, ಹಾಕ್ರಿ ಹಾಕ್ರಿ. ಹ್ಞೂ ಹ್ಞೂ ಲಗು ಲಗುನ ಹಾಕ್ರಿ ಬೇಗ. ಏ ಪಾರು, ಗಡಗಡ ಬಾರಿ. ಅಲ್ಲೇ ಒಂದೇ ಹತ್ರ ಅಕ್ಕಿ ಅಂತ ಕುತ್ಕೊಂಡ್ಬಿಡ್ಬೇಡ, ಗಡಗಡ ಬಾ. ಹ್ಞೂ ಹ್ಞೂ ನೀನು ಹೇಳ್ದಲ್ಲವ ಮತ್ತೆ ಕರೆಕ್ಟಾಗಿ ಗುಂಡಿಗೆ ಹಾಕು ಅಂತಂದು, ಮತ್ತೆ ಗುಂಡಿಗೆ ಅಕ್ಕೆಂತ ಬರ್ತದೀನಿ ಬಕ್ಕೆಂತ. ನೀನು ಹಿಂಗೆ ಬರೋ ಅಷ್ಟೊತ್ತಿಗೆ ತಪ ತಪ ಮಳೆ ಸುರಿತೈತೆ ಅಷ್ಟೇ. ಗಡಗಡ ಬಾ ಒಂಚೂರು. ಒಂಚೂರು ಸಾಲ್ ನೆಟ್ಟಿ ಹೊಡಿಯಪ್ಪ, ಒಳಗೆ ಆಳವಾಗಿ ಹೊಡಿಯಪ್ಪ. ಮ್ಯಾಲ ಮೇಲನೆ ಸಾಲ್ ಹೊಡಿಬೇಡ, ಒಂಚೂರು ಕುಂಟೆನ ಅಂದ್ ಕೊಡಿ.
ಹೊಡಿತದಿನಲ್ಲಕ್ಕ, ಏನ ಹೆಂಗೆ ಹೊಡಿಬೇಕು?
ಹೊಡಿ ಹೊಡಿ, ಒಂಚೂರು ಆಳವಾಗಿ ಹೊಡಿ. ಕುಂಟೆನ ಸ್ವಲ್ಪ ಅಮ್ಮಿಕ್ಕಿ ಹಿಡ್ಕೊಂಡು ಹೊಡಿ, ಹಂಗಾರೆ ಸಾಲು ಆಳವಾಗಿ ಬೀಳ್ತಾವ ಒಳಗೆ.
ಹ್ಞೂ ಹ್ಞೂ ಹೊಡಿತಿದ್ದೀನಿ ತಗೊಳವ, ಹೊಡಿತಿದ್ದೀನಿ.
ಓ ಅಪ್ಪ ಹುಡುಗ, ಗೊಬ್ಬರ ಒಂಚೂರು ನೀಟಾಗಿ ಹಾಕು. ಏನ್ ಸಣ್ಣ ಕೈಗೆ ಅದಕ್ಕೂ ಪುಡು ಪುಡು ಉದುರ್ಸ್ಕೊಂಡು ಹೋಗ್ತಿಲ್ಲ. ಒಂಚೂರು ದಪ್ಪನೆಗೆ ಹಿಡ್ಕ ಕೈಯಾಗಿ, ಒಂಚೂರು ದಪ್ಪನೆಗೆ ಹಾಕೋತ್ತಾಗಿ ಉಗ್ಗು ಉಗ್ಗು ಜೋರಾಗಿ.
ಹ್ಞೂ ಕಣಕ್ಕ, ಹಾಕ್ತಾ ಇದ್ದೀನಲ್ಲ, ಇನ್ನ ಹೆಂಗೆ ಹಾಕ್ಬೇಕು?
ಹಾಕಪ್ಪ ಹಾಕು, ನೋಡಿ ನೋಡಿ ಒಂಚೂರು ನೋಡಿ ಹಾಕು. ಅಯ್ಯ, ಈ ವಜ್ಜಿ ಏನ್ ಹಿಂಗ್ ಮಾಡ್ತತೆ? ಈ ವಟ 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 ಅಂತ ಅದು ಇದು ಇದು ಅನ್ಕಂಡು. ಅಲ್ಲಿ ಫಸ್ಟ್ ಮತ್ತ ಹೊಲ ಬಿತ್ತಕರ ವಜ್ಜ ಏನು ಮಾತಾಡ್ಲಿಲ್ಲಪ್ಪ, ಸುಮ್ಮನಿತ್ತು. ಇವ ಈ ವಜ್ಜಿ ವಟ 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 ಅಂತೈತಿ. ಹಾಕ್ರವ ಹಾಕ್ರವ, ಲಗು ಲಗುನ ಹಾಕ್ರವ. ಒಂಚೂರು ನೀಟಾಗಿ ಹಾಕ್ರವ. ಗಂಗಮ್ಮಜ್ಜಿ, ಒಂಚೂರ ನೀಟಾಗಿ ಹಾಕು. ಅಯ್ಯ ಮಾರಿಗೆತ್ತೆ, ಇನ್ನ ಹೆಂಗ್ ಹಾಕಕ್ಕವ? ಸರಿಯಾಗಿ ಹಾಕ್ತಾ ಇದೀವಲ್ಲ, ಇನ್ನ ಏನ್ ಕೈಯಾಗೆ ನಾವೇನೋ ಗುಂಡಿ ತೋಡ ಹಾಕನೇನ್ ನಿನಗೆ? ಅಯ್ಯೋ, ನಿನ್ನೆ ನಾನೇನ್ ಗುಂಡಿ ತೋಡ ಹಾಕು ಅಂದೇನವ? ಸ್ವಲ್ಪ ಗುಣಿಗಳಿಗೆ ಅಕ್ಕೆಂತ ಹೋಗವ ಅಂದೆ. ಅಯ್ಯೋ, ಅದಕ್ಕೆ ಯಾಕೆ ಸಿಟ್ ಮಾಡ್ತೀಯ? ಮತ್ತೆ ಹಾಕ್ತಿದೀವಿ ಅಂತ ಹೇಳಿದ್ರು ಮತ್ತೆ ವಡ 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 ಅಂತಿ. ಅಲ್ಲಿ ಹೋಗಿ ಎಲ್ಲಾರು ಕುತ್ಕೋಬಾರ್ದೇನವ ನೀನು? ಹೋಗಲ್, ತಣ್ಣು ಕುತ್ಕೋ ಹೋಗತ್ತೆ, ನಾವು ಹಾಕ್ ಮುಗಿಸ್ತೀವಿ. ಅಯ್ಯೋ ನಿನ್ನ, ನಾನು ತಣ್ಣು ಕುತ್ಕೊಳಕ್ ಬಂದಿನ ಇಲ್ಲಿ? ಹೆಂಗ್ ಹಾಕ್ತಾರೆ ಏನು ಬೀಜಗಳನ್ನ ಅಂತ ನೋಡಕ್ಕೆ ಬಂದಿರೋದು. ಹೊಲ್ದಳಾಗಿ ತಣ್ಣು ಕುತ್ಕೊಳಕತ್ತ ಬಿತ್ತಕರ. ಹಂಗಂದ್ರೆ ಸ್ವಲ್ಪ ಹೊತ್ತು ಸುಮ್ಮನೆ ಇರು, ನಾವು ಹಾಕ್ತೀವಿ, ನೋಡ್ಕೊಂತ ಬಾ ಹಂಗೆ ನೀನು ಹೆಂಗ್ ಹಾಕ್ತಾರೆ ಅಂತಂದು. ಸುಮ್ಮನೆ ಯಾಕೆ ವಟ ವಟ ಅಂತಂದು ಬಾಯಿ ನೋಯಿಸ್ಕೊಂತೀಯ? ಹ್ಞೂ ಸರಿ ಸರಿ ಹಾಕವ, ನೋಡ್ತೀನಿ ಅದು ಹೆಂಗ್ ಹಾಕ್ತೀರಾ ಅಂತ. ಇವಳೊಬ್ಳು ಮುದುಕಿ ನೆಟ್ಟು ಬೀಜ ಹಾಕಿ ಅಂದ್ರೆ ನನಗೆ ಮೈ ಮೇಲೆ ಬರ್ತಾಳೆ ಗುವ್ವ ನಂಗೆ.
ಏನೇ ಎಲ್ಲ ಆತನ ಬೀಜ ಹಾಕೋದು ನೋಡ್ದೇನೆ ಎಲ್ಲ.
ಹ್ಞೂ ನೋಡ್ತಾ ಇದೀನಲ್ಲ, ಎಲ್ಲ ಚೆನ್ನಾಗಿ ಆಗ್ತದೆ. ಹ್ಞೂ ಇನ್ನೇನು ಮುಗೀತಲ್ಲ, ಇನ್ನು 4 ಸಾಲು ಹೊಡೆದ್ರೆ ಮುಗೀತು, ಸಾಲು ಮುಚ್ಚೋದಷ್ಟೇ. ಅಲ್ಲಿ ಸಾಲು ನೆಟ್ಟಿಗೆ ಮುಚ್ಚಿಸ್ ಬಂದೆ ಏನಿಲ್ಲ?
ಹ್ಞೂ, ಮುಚ್ಚಿಸ್ ಬಂದೆ. ಎಲ್ಲ ಚೆನ್ನಾಗೆ ಮುಚ್ಚಿದ ಯಪ್ಪ. ಅದಕ್ಕೆ ಈ ಕಡೆ ಹೊಲಕ್ಕೆ ಬಂದೆ. ಆತಲ್ಲ ಇಲ್ಲಿ ಬಿತ್ತೋದು. ಇನ್ನೊಂದು ಇಟ್ಟು ಸಾಲು ಮುಚ್ಚಿ ಅತ್ತಗೆ ಮಳೆ ಬರೋ ಥರ ಆತತೆಗೆ ಮನೆಗೆ ಹೋಗೋಣ ಅತ್ತಗೆ. ಪಾಪ ಕೂಲರಿಗೆ ಉಣ್ಣಕ್ಕೇನು ಕೊಟ್ಟಿಲ್ಲ ನಾನು ಮಧ್ಯಾಹ್ನದ ಊಟದ. ಅವರಿಗೆ ಎಲ್ಲ ಹೋಟ್ಲಾಗೆ ಹೇಳಿದ್ದೀನಲ್ಲಿ, ನಿನ್ನ ಕೈಲಿ ಅಡುಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ಹೋಟ್ಲಾಗೆ ಹೇಳಿ ಬಂದೀನಿ. ಈಗ ಬಿತ್ಬಿಟ್ಟು ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ, ಸರಿ ಸರಿ ತಗ. ಮತ್ತು ನಾನೆಲ್ಲ ಒತ್ತಾರೆ ಎದ್ದು ಮತ್ತೆ ಎಲ್ರಿಗೂ ಮಾಡಕ್ ಹೋಗೋಣಪ್ಪ, ಆಗ್ಬೇಕಲ್ಲ. ನನಗೆ ನನ್ನ ಕೈಲಿ ಅದೆಲ್ಲ ಆಗೋದಿಲ್ಲ, ಅದಕ್ಕೆ ಹೋಟ್ಲಾಗೆ ಕೊಡಿಸು ಅಂತ ಹೇಳಿದ್ದು.
ಹ್ಞೂ, ಸರಿ ಸರಿ, ಆ ಕಡೆ ಎಲ್ಲ ನೋಡೋಗು, ಬೀಜ ಎಲ್ಲ ಕರೆಕ್ಟಾಗಿ ಬಿದ್ದವ, ಅಲ್ಲಿಂದ ನೋಡ್ಕೊಂಬತ್ತ ಬರೋಗು, ಕೆಳಗಡೆ ಸಾಲು ಮುಚ್ಚಿಸ್ಬೇಕು.
ಹ್ಞೂ ಸರಿ ತಗ, ಅಲ್ಲಿಂದ ನೋಡ್ಕೊಂಡ್ ಬರ್ತೀನಿ. ಯಪ್ಪನ ಸಾಲ ಎಳೆದಾತು, ಹಿಂದಿಂದ ಸಾಲು ಮುಚ್ಚಿಸ್ಕೊಂತ ಬಾ ನೀನು.
ಹ್ಞೂ, ಸರಿ ಸರಿ, ನೋಡೋಗು.
ಹಾಕ್ರವ ಹಾಕ್ರವ, ಬಿರ್ಬಿರ್ನೆ ಹಾಕ್ರವ, ಮಳೆ ಮಾಡಾತ, ಹಾಕ್ರವ ಬಿರ್ಬಿರ್ನೆ. ಹಾಕಿರಲ್ಲ, ಚೆನ್ನಾಗಿ ಹಾಕಿರಿ, ಬೀಜಗಳು ಚೆನ್ನಾಗಿ ಹಾಕಿದಾರೆ. ಹೇಳಿದ್ನಲ್ಲ ನಾನು ಗುಣಿಗಳಿಗೆ ಹಾಕ್ರಿ ಅಂತ, ಹಂಗೆ ಹಾಕ್ಯಂತ ಹೋಗಿದಾರೆ ಬೀಜನ. ಹ್ಞೂ ಕಣಪ್ಪ, ಎಲ್ಲ ಕಡೆಯ ಚೆನ್ನಾಗಿ ಹಾಕಿದಾರೆ ಬೀಜನ. ಇನ್ನು ನೀನು ಸಾಲು ಮುಚ್ಚಿಸ್ಕೊಂತ ಬಾ, ಎಲ್ಲ ಕರೆಕ್ಟಾಗಿ ಹಾಕ್ಯಾರ.
ಏನಪ್ಪ, ಗಡಗಡ ಮುಚ್ಚಪ್ಪ ಒಂಚೂರ ಸಾಲ, ಮಳೆ ಬರೋ ಥರ ಆತು, ಒಂಚೂರ ಜೋರು ಜೋರಾಗಿ ಮುಚ್ಚು ಮತ್ತೆ.
ಹ್ಞೂ ಸ್ವಾಮಿ, ಸಾಲ ಹೊಡೆದು ಇನ್ನೇನು ಮುಗೀತು, ನಾನು ಮುಚ್ಚುತ್ತೆ ಅಂತ ಬರ್ತೀನಿ ತಗೊಳ್ರಿ ಸಾಲನ್ನ.
ಸ್ವಲ್ಪ ಜೋರು ಜೋರಾಗಿ ಮುಚ್ಚಪ್ಪ, ಮಳೆ ಮೂಡ್ ಬಂದಿತ್ತು. ಮತ್ತೆ ಮಳೆ ಬಂದರೆ ಮತ್ತೆ ಅರ್ಧ ಬರ್ಧ ಹಾಕತ್ ಸಾಲು ಮುಚ್ಚೋದು, ಮತ್ತೆ ಕೆಸರಾಕತ್, ಆಮೇಲೆ ಮುಚ್ಚಕ್ಕೆ ಬರಲ್ಲ.
ಹ್ಞೂ ಸರಿ ಸರಿ, ಆಯ್ತು ತಗೊಳ್ರಿ ಸ್ವಾಮಿ.
ಏ ಪಾರಿ, ಆತೇನೆ? ಹೂನಕ್ಕ, ಇನ್ನೇನು ಮುಗೀತು, ಎಲ್ಲ ಆತ್ ತಗ, ಎಲ್ಲ ಬೀಜ ಹಾಕಿದ್ದೆಲ್ಲ ಆತ್. ಅಯ್ಯೋ ಅಯ್ಯೋ ಅಯ್ಯೋ, ಮಳೆ ಬಂದೇ ಬಿಡ್ತು ನೋಡ್ರಿ. ಅಯ್ಯೋ ಅಯ್ಯೋ, ನಡ್ರವ ಆ ಕಡೆ ಎಲ್ಲ ನಡ್ರವ, ಮಳೆ ಬಂದ್ಬಿಡ್ತು ನಡ್ರವ. ಅಯ್ಯಯ್ಯೋ, ಸಾಲ್ ಮುಚ್ಚಪ್ಪ ಗಡಗಡ, ಮಳೆ ಬಂದ್ಬಿಡ್ತು ನೋಡಲ್ಲಿ, ಇನ್ನು ಜೋರಾಗಕ್ಕಿಂತ ಮುಂಚೆ ಮುಚ್ಚಪ್ಪ ಗಡಗಡ.
ಹ್ಞೂ, ಮುಚ್ಚದನಲ್ಲ ಪಾಪ ಅವನು ಗಡಗಡನೆ. ಹ್ಞೂ, ಜೋರಾಕತ್ ಇನ್ನೇನು ಮಳೆ ಅಂತಂದು ಮುಚ್ತದನಲ್ಲ ಅವನು ಪಾಪ. ಹ್ಞೂ, ನೀವು ಹೋಗ್ರಿ ಆ ಕಡೆ ಎಲ್ಲ ಹೋಗ್ರಿ ಹೆಂಗಸರುಗಳೆಲ್ಲ, ಮುಚ್ತಾನ ಅವನು. ಅಯ್ಯಯ್ಯೋ, ಎಂಥ ಮಳೆ ಬಂದ್ಬಿಡ್ತಲ್ಲ ಇದು.
ಅಣ್ಣ, ನೀವೇನು ಚಿಂತೆ ಮಾಡಬೇಡ್ರಿ, ಮುಗೀತಲ್ಲ, ಇನ್ನೊಂದು 4 ಸಾಲ ಐತಷ್ಟೇ ಮುಚ್ಚೋದು. ನೀವು ಯಾಕೆ ಚಿಂತೆ ಮಾಡ್ತೀರಾ? ನಡೀರಿ ನಡೀರಿ.
ಅದೇ ನಾಲ್ಕು ಸಾಲ ಗಡಗಡ ಮುಚ್ಚಪ್ಪ ಮುಚ್ಚಪ್ಪ ಗಡಗಡ ಮುಚ್ಚಪ್ಪ. ಅಯ್ಯೋ, ಕೆಸರಾಗ್ಬಿಟ್ರೆ ಮತ್ತೆ ಮುಚ್ಚಕ್ಕಾಗಲ್ಲ, ಅದಕ್ಕೋಸ್ಕರ ಕಣಪ್ಪ ಮುಚ್ಚಪ್ಪ ಗಡಗಡ.
ಇದೆಂತ ಮಳೆ ಇದು ಶಿವನಿ, ಇನ್ನೊಂದು 5 ನಿಮಿಷ ಬರವಾಗಿದ್ರೆ ಇನ್ನೊಂದು 4 ಸಾಲು ಮುಚ್ಚಿ ಹೋಗ್ಬಿಡ್ತಿತ್ತು. ಇನ್ನು 4 ಸಾಲಿಗೋಸ್ಕರ ಎಲ್ಲ ಕೆಸರಾಗಿ ಹೋಗ್ಬಿಡ್ತು ಪಾಪ ಅವನು, ಕೆಸರಿನಾಗೆ ಮುಚ್ಚಿಬಿಟ್ಟ ಹುಡುಗ. ಏನ್ ನಾನು ಅನ್ಕೊಂಡೆ ಬೆಳಗ್ಗೆನೆ ಬರಕರನೆ ಇದು ಮಧ್ಯಾಹ್ನಕ್ಕೆ ಸುರಿದು ಬಿಡ್ತತೆ ಮಳೆ ಅಂತಂದು, ಹಂಗೆ ಆತ್ ನೋಡಿದ್ದು.
ಈಗೇನು ಆಗಿಲ್ಲ ತಗ, ನಾಲ್ಕು ಸಾಲು ಪಾಪ ಅದ್ರಾಗೆ ಮುಚ್ಚಿದ್ನಲ್ಲ ಅವನು, ಏನಿಲ್ಲ. ಎಲ್ಲ ಬಿತ್ತಿದ್ಮೇಲೆ ಸಾಲು ಮುಚ್ಚಕರ ಬಂತು. ಏನಾರ ಅರ್ಧಕ್ಕೆ ಬಂದಿದ್ರೆ ಏನು ಮಾಡ್ಬೇಕಾಗಿತ್ತು ಹೇಳು? ಎಲ್ಲ ಕೆಲಸ ಅರ್ಧ ಬರ್ಧ ಆಗಿ ಎಲ್ಲ ಹಾಳಾಗಿ ಹೋಗ್ಕುತ್ತು.
ಎತ್ಲಾಗ ಹೋದರೆ ಅಮ್ಮ ಕೂಲರೆಲ್ಲ ಕಾಣಂಗೇ ಇಲ್ಲ.
ಅಯ್ಯೋ ಪಾಪ, ಮಳೆ ಬರ್ತೈತಲ್ಲಕ್ಕ, ಪಾಪ ಅವ್ರು ಯಾರು ಛತ್ರಿ ತಂದಿಲ್ಲ, ಅದಕ್ಕೆ ಅಲ್ಲೆಲ್ಲ ಪೆಳೆಗುಳಗೆಲ್ಲ ಕುತ್ಕೊಂಡಾರಲ್ಲ ಪಾಪ.
ನೀನ್ ಬೆಳಗ್ಗೆನೆ ಬರಕರ ಹೇಳ್ದಲ್ಲಕ್ಕ, ಮಧ್ಯಾಹ್ನಕ್ಕೆ ಬಂದ್ಬಿಡ್ತತ್ ಮಳೆ ಅಂತಂದು. ನೋಡು ಹೆಂಗ್ ಹಿಡ್ಕೊಂಬಿಡ್ತೀಗ. ಇದೇನು ಬಿಡ ಇದಿಲ್ಲ ಅನ್ಸ್ತತಿ. ಹಿಂಗೆ ಹೋಗನ್ ಬರ್ರತ್ತೆ ಛತ್ರಿ ಹಿಡ್ಕೊಂಡು ಮನೆಗೆ. ಈ ಸಿಡ್ಲು ಗುಡುಗು ನೋಡಿ ಹೆಂಗೈತೆ, ಎಷ್ಟು ಜೋರಾಗಿ ಸಿಡ್ಲು ಸಿಡಿತೈತೆ. ಇದ್ರಾಗ ಹೆಂಗ್ ನಡ್ಕೊಂಡು ಹೋಗೋಣವ, ಭಯ ಆಕತ್ ಕಣವ ನನಗೆ.
ಇರವ ಇರವ, ಒಂಚೂರು ಕಡಿಮೆ ಆಗಲಿ, ಕಡಿಮೆ ಆದಮೇಲೆ ಹಂಗೆ ಹೋಗಂತ್ರಿ ಛತ್ರಿ ಹಿಡ್ಕೊಂಡು.
ಯಪ್ಪ ಹೆಂಗ್ ಗುಡುಕ್ತತ್ ನೋಡಪ್ಪ ಮರೆಯ. ಅಯ್ಯಯ್ಯಪ್ಪ, ಇಂಥ ಗುಡುಗ್ನಿಗೆ ಮನೆಗೆ ನಡ್ಕೊಂಡು ಹೋಗಕ್ಕೆ ಭಯ ಆಕತ್ತಪ್ಪ.
ಈ ಸ್ವಲ್ಪ ಹತ್ರ ಬಾರೆ ಯವ್ವ, ಈ ಸಿಡ್ಲು ಗುಡುಗಿಗೆ ನನಗೆ ಯಾಕೋ ಭಯ ಭಯ ಆಕತಿ. ಅಯ್ಯೋ ನಿನ್ನ ಇಂಥ ಸಿಡ್ಲು ಗುಡುಗು ಎಲ್ಲ ಎದ್ರುಕೊಂಡ್ರೆ ಹೊರಗಡೆ ಬದುಕು ಮಾಡೋಕ್ಕಾಕತ್ತ? ನಮಗೆ ಕೂಲಿಗೆ ಹೋಗಿ ಈ ಅಭ್ಯಾಸ ಇರೋದ್ರಿಂದ ನಮಗೆ ಈ ಸಿಡ್ಲು ಗುಡುಗು ಮಳೆ ಬಿಸಿಲು ಇವಕ್ಕೆಲ್ಲ ನಮಗೆ ಏನು ಅನ್ಸಲ್ಲ, ನಮಗೆಲ್ಲ ಅಭ್ಯಾಸ ಆಗ್ಬಿಟ್ಟತಿ.
ನಿನಗೆ ಅಭ್ಯಾಸ ಆಗೈತವ? ನಾವು ಯಾವಾಗೋ ಒಂದ್ಸಲಿ ಬರ್ತೀವಿ ಕೂಲಿಗಳಿಗೆ, ನಮಗೆ ಇಂಥವೆಲ್ಲ ಕಂಡ ತಕ್ಷಣ ಭಯ ಆಕತ್ ಕಣವ.
ಸ್ವಲ್ಪ ಕಡಿಮೆ ಆದಂಗೆ ಆತು ಮಳೆ. ಹಂಗೆ ಅತ್ಲಾಗ ನಡ್ರತ್ತಾಗ ನಡ್ಕೊಂಡು ಮನೆಗೆ ಎಷ್ಟೊತ್ತನ ಇಲ್ಲೇ ನಿಂತ್ಕೊಂತಿರತ್ತಾಗ. ಹೆಂಗುದ್ರು ಛತ್ರಿಗಳು ಇದಾವಲ್ಲ, ನಡ್ಕೊಂಡು ನಡ್ರಿ.
ಹ್ಞೂ ಕಣ್ರಿ, ನಡ್ರಿ ಬಿರ್ಬಿರ್ನೆಯ. ಹೆಂಗಿದ್ರು ಛತ್ರಿ ಅದಾವಲ್ಲ, ತಲೆಯನ್ನು ನೆನೆಯಲ್ಲ, ನಡ್ರತ್ತ ನಿಧಾನಕ್ಕೆ ಮನೆ ಕಡೆಗೆ ಹೋಗೋಣ ನಡ್ರಿ. ಅಯ್ಯೋ ಅಕ್ಕ, ನನ್ ಗಂಟು ಅಲ್ಲೇ ಇಟ್ಟಿದ್ದೆ ಕಣಕ್ಕ, ಎಲ್ಲ ನೆಂದೋತೇನ. ಏನ್ ಅದ್ರಾಗೇನು ದುಡ್ಡಿಟ್ಟಿದ್ದೆ, ಬಟ್ಟೆ ತಾನೆ ಎಂದ್ರದಾಯ್ತು ಬಿಡು, ಮನೆಗೆ ಹೋಗಿ ಆರಕ್ಕಂತೆ. ಈಗೆಲ್ಲ ಅಲ್ಲಿ ತರಕ್ ಹೋಕ್ಕಿ, ಅಲ್ಲಿ ಬಾರಿ ಕೆಸರಾಗೈತೆ, ಅಲ್ಲಿ ಬಿತ್ತಿದಾರಲ್ಲ ಅಲ್ಲಿ ನೀನು ಹೋದ್ರೆ ಕಾಲೆಲ್ಲ ಒಳಗೆ ಹೋಗತ್ತೆ. ನಾಳೆಯ ನಮ್ಮ ಯಪ್ಪ ಬರ್ತತ್ ಹೊಲದ ಕಡೆಗೆ ಬೆಳಗ್ಗೆ ತಂದು ಕೊಡ್ತತೆ. ಈಗ ನಡಿ ನಡಿ, ಈಗ ಅದ್ನೆಲ್ ಕೆಸರಾಗ ಹುಡುಕ್ಯಂತ ಹೊಕ್ಕಿ. ಸರಿ ಕಣಕ್ಕ, ಹಂಗೆ ಮಾಡು.
ನಡ್ರಿ ನಡ್ರಿ ಗಡಗಡ, ಮತ್ತೆ ಜೋರಾಕಿನ ಮುಂಚೆ ಮನೆ ಸೇರ್ಕೇಳ್ರಿ, ಗಡಗಡ ನಡ್ರಿ. ಇವತ್ತೇನು ಇದು ನಿಲ್ಲಂಗೆ ಕಾಣಿಸಲ್ಲ, ಇನ್ನೂ ಜೋರಾಗೋ ಥರ ಐತಿ. ನಡ್ರಿ ನಡ್ರಿ.
ಈಗ ಒಂದೀಟು ಕಡಿಮೆ ಆದಂಗಾತು, ಈಗ ಒಂದು ಸ್ವಲ್ಪ ಸಿಡ್ಲು ಗುಡುಗು ನಿಂತಂಗಾತು. ನಡ್ರವ ಲಗುನ.
ನೋಡಕ್ಕ, ಊರೊಳಗೂ ಬಂದತ್ ಮಳೆ, ಬರೀ ಅಡವೆಗೆ ಅಷ್ಟೇ ಅಲ್ಲ, ಊರಾಗೂ ಬಂದತ್ ನೋಡು. ಅಯ್ಯೋ ಅಯ್ಯೋ, ಏನು ಮಳೆ ಬಂದತ್ ನೋಡು. ಹಾಂ ಹ್ಞೂ ಊರೆಲ್ಲ ಕೆಸರು ಗುಂಡೆ ಆಗ್ಬಿಟ್ಟತ್ ನೋಡು, ಹಂಗೆ ಮಳೆ ಬಂದೋಗೈತಿ. ನಾನು ಹೇಳಲಿಲ್ಲ ಬೆಳಗ್ಗೆನೆಯ ಇದು ಮಧ್ಯಾಹ್ನಕ್ಕೆ ಬರ್ತದ ಕಣೆ ಮಳೆ ಅಂತಂದು. ನೋಡು ಹೆಂಗೆ ಬಂದತಿ. ನಾನು ಅಡವೆಗಟ್ಟೆ ಬಂದತಿ ಅಂತ ಮಾಡಿದ್ದೆ, ನೋಡು ಊರೊಳಗೂ ಎಷ್ಟು ಜೋರು ಮಳೆ ಬಂದತಿ. ಮಳೆಗೆಲ್ಲ ನೆಂದು ಒಂಥರ ಮೈಯೆಲ್ಲ ನಡುಗತ್ಬಿಟ್ಟತಿ. ಮನೆಗೆ ಹೋಗಿ ಬಿಸಿ ಬಿಸಿ ಚಹಾ ಕಾಯ್ಸ್ಕೊಂಡು ಕುಡಿದು ಸ್ವಲ್ಪ ಉಳ್ಕೊಂಡ್ರೆ ಉಳ್ಕೋಬೇಕು, ಸಾಕಾದಂಗೆ ಆಗ್ಬಿಡ್ತೆ ಅಕ್ಕ. ಎಲ್ಲಕ್ಕ ಗೌಡ್ರು ಬರಲೇ ಇಲ್ಲ? ಏನು ಅಲ್ಲೇ ಆಗ್ಬಿಟ್ರೇನು? ಏ ಬರಕರ ದಾರಿಗೆಲ್ಲಿ ಕಂಪ್ಲಪರ ಅವಣ್ಣ ಸಿಗ್ಲಿಲ್ಲ. ಅವಣ್ಣನ ಹತ್ರ ಮಾತಾಡ್ಕೊಂತ ನಿಂತ್ಕೊಂಡಿರ್ತದಲ್ಲೇ ಅಯ್ಯಪ್ಪ. ಮಾತಿ ಸಿಕ್ಬಿಟ್ರೆ ಒಳಗಡೆ ಬರಲ್ಲ. ಮಳೆ ಆದ್ರೇನು ಬಿಸಿಲಾದ್ರೇನು ನಿಂತು ಬಿಡ್ತೈತೆ ಮಾತಾಡ್ಕೊಂತ. ನಡಿ ನಡಿ, ಯಾವಾಗಾರ ಬರ್ರಿ, ಮನೆಗೆ ಹೋಗಿ ಚಾ ಕಿಸ್ಕೊಂಡು ಕುಡಿಯೋಣ. ಮತ್ತೆ ನಮ್ಮ ಮನೆಗೆ ಚಾ ಕುಡ್ದು ಹೋಗಂತ ಬಾ, ಮತ್ತೇನು ಒಬ್ಳೆ ಹೋಗಿ ಮಾಡ್ಕೊಳಕ್ ಹೋಗಿ. ಏ ಇಲ್ಲ ಕಣಕ್ಕ, ಹೋಗ್ತೀನಿ ಮನೆಗೆ. ಬೆಳಗ್ಗೆ ಮುದ್ದೆ ತೊಟ್ಟಿ ಹಂಗೆ ಉಣ್ಣಕ್ಕಿಟ್ಟು ಹಂಗೆ ಬಂದಂತೆ ಯೋಸ್ ಮುಸ್ರೆ ಬಿದ್ದವ, ಯೋಸ್ ಕಸ್ ಬಿದ್ದತ್ತ ಗೊತ್ತಿಲ್ಲ. ಹೊರಗಡೆ ಹೋಗಿ ಒಂಚೂರು ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಅಲ್ಲೇ ಕಾಯಿಸ್ಕೊಂಡು ಕುಡಿತೀನಿ ಬಿಡು, ಮತ್ತೆ ಆತು ಹೋಗ್ಕೊಂಡು. ಹ್ಞೂ ಸರಿ ಕಣೆ, ಹೋಗು. ಮತ್ತಿನ್ನೇನು, ಮತ್ತೆ ಕರೆದ್ರೆ ಬರಲ್ಲ ಅಂತೀಯ, ಹೋಗು ಹೋಗು, ಮತ್ತೆ ಕೆಲಸದವೆ ಅಂತಿ ಮಾಡ್ಕೆ ಹೋಗತ್ತಿಗೆ. ನಾನು ಹೋಗತ್ತಿಗೆ ಚಾ ಕಾಯ್ಸ್ಕೊಂಡು ಕುಡಿದು ಆಮೇಲೆ ಮೂಸ್ರೆ ಗೀಸ್ರೆ ತಿಕ್ಕೆಂತ ನಾವು ಈಗ ಸಾಕಾಗಿದ್ದೀನಿ, ಈಗ ಎಲ್ಲಿ ತಿಕ್ಕಕ್ಕೆ ಹೋಗೋಣ ಹೋದ ತಕ್ಷಣಕ್ಕೆ. ಹ್ಞೂ ಸರಿ ಕಣಕ್ಕ, ಬರ್ತೀನಿ. ಮತ್ತೆ ನಾಳೆ ಯಾವ್ದಾರ ಐತೇನು ಮತ್ತೆ ಕೆಲಸ ಬೀಜ ಹಾಕೋದು? ಏ ನಮ್ಮವ ಯಾವ ಇಲ್ಲವ, ಇದ್ದದ್ದೇ ಎರಡು ಹೊಲ, ಅವುಗಳನ್ನ ಬಿತ್ತೆ ಆತಲ್ಲ, ಇನ್ಯಾವ ಹೊಲ ಇಲ್ಲ. ಯಾರಾರ ಬೇರೆಯವ್ರು ಕೇಳಿದ್ರೆ ಹೇಳ್ತೀನಿ ತಗ, ಬರಕ್ ಬರ್ತಾಳೆ ಕರೀರಿ ಅಂತಂದು ಯಾರು ಕೇಳ್ಕೊಂತ ಬಂದ್ರಿ. ಹ್ಞೂ ಕಣಕ್ಕ, ಯಾರಾರ ಕೇಳ್ಕೊಂತ ಬಂದ್ರೆ ಹೇಳು ಒಂಚೂರು, ಒಕ್ಕು ನಾನು ಬೀಜ ಹಾಕಕ್ಕೆ ಮನೆಗಿದ್ದೇನು ಮಾಡಲಿ. ಹೋದ್ರೆ ಒಂದು ನಾಲ್ಕು ಕಾಸರ ಹಾಕವತ್ತಿಗೆ ಒಕ್ಕುನ್ ಯಾರು ಕೇಳ್ಕೊಂಬಂದ್ರೆ ಹೇಳು, ಬೀಜ ಹಾಕಕ್ಕೆ ಯಾರು ಬೇಕಾಗಿದ್ರೆ. ಹ್ಞೂ ಹೇಳ್ತೀನಿ ತಗ, ಯಾರು ಕೇಳ್ಕೊಂಬಂದ್ರೆ ಬೀಜ ಹಾಕಕ್ಕೆ ಬೇಕು ಅಂತಂದು ಹೇಳಿ ಕಳಿಸ್ತೀನಿ ತಗ ಅವ್ರಿಗೆ ನಿಮ್ಮ ಮನೆ ಹತ್ರ ಹೋಗಕ್ಕೆ. ಹ್ಞೂ ಸರಿ ಕಣಕ್ಕ, ನಾನು ಇನ್ನು ಬರ್ತೀನಿ. ಹ್ಞೂ ಹೋಗು ಹೋಗು, ನೀನು ಹಿಂಗೆ ಹೋಗು, ನಾನು ಈ ಕಡೆ ಸಂಜೆಗಾಸಿಂದ ಹೋಗ್ಕೊಂಡು ಹತ್ರಕತ್ ಮನೆ. ಶಿವನೇ ಪರಮಾತ್ಮ ಕಾಪಾಡಪ್ಪ. ಯಪ್ಪ, ಸಾಕು ಸಾಕಾಗೋತೆ ಅಕ್ಕ ಇವತ್ತೊಂಥರ ಮೈಕೈ ಎಲ್ಲ ನೋವಾದಂಗೆ ಆಗ್ಬಿಡ್ತು. ಅಪ್ಪ, ಈ ಮಳೆಗೂ ಚಳಿಗೂ ಬಿಸಿ ಚಹಾ ಬಾಯಿಗೆ ಬಿದ್ದ ಮೇಲೇ ಸಮಾಧಾನ ಆಗೋದು. ಹ್ಞೂ ಹ್ಞೂ ನಾ ಬಂದು ಇಷ್ಟೊತ್ತಾತು, ಬಂದು ಮನೆಗೆ ಚಹಾ ಮಾಡ್ಕೊಂಡು ಕುಡಿದ್ರು ಈ ಮಾರ ಇನ್ನೂ ಬರಲಿಲ್ಲ. ಅದೇನು ಮಾತಾಡ್ಕೊಂತ ನಿಂತ್ಕೊಂಡವನು.
ಚಾ ಎಂತ ಚಂದ ಆಗೈತ್ಲೇವ, ಬರೀ ಹಾಲ್ನೆಲ್ಲ ಕಾಸಿದ್ನ, ಗಟ್ಟಿ ಹಾಲ್ನಲ್ಲಿ ಚಂದಾಗೈತಿ ಚಾ.
ಲೇ, ನನಗೊಂದೀಟ್ ತಗೊಂಬಾರೆ ಚಾನ.
ಈಗ ಬಂದ್ ನೋಡಿ ಮಾರಾಯ. ಈ ಮುಗಿತೇ ನಿನ್ ಮಾತುಕತೆ? ಹೋದ್ರೆ ಆ ಕಡೆಗೆ ಹೋಗ್ಬಿಡ್ತೀಯಲ್ಲ, ಯಾರು ಸಿಕ್ಬಿಟ್ರೆ ಮಾತಾಡ್ಕೊಂತ ನಿಂತು ಬಿಡ್ತೀಯಲ್ಲ. ಮನೆ ಮಠ ಇಲ್ಲ, ಗಡಗಡ ಬರಕ್ ಬರಲ್ಲ ನಿನಗೆ.
ಏಯ್, ಫಸ್ಟ್ ಚಾ ತಂಬಾರಿ, ಆಮೇಲೆ ಮಾತಾಡ್ಬಂತಿ. ನಾನೇನು ಅಲ್ಲಿ ಅಳತೆ ಹೊಡ್ಕೊಂಡು ನಿಂತ್ಕೊಂಡಿರ್ಲಿಲ್ಲ. ಅದು ಇದು ಬೀಜ ಗೊಬ್ಬರದ ಬಗ್ಗೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ನಿನಗೇನು ಗೊತ್ತೈತಿ? ಸುಮ್ಮನೆ ಮಾತಾಡ್ಬೇಡ ವಟ ವಟ ಅಂತಂದು. ಗಡಗಡ ತಂಬಾರಿ, ಒಸಿ ಚಳಿ ಚಳಿ ಆಗ್ತೈತಿ, ತಗೊಂಬಾರಿ ಗಡಗಡ.
ಹ್ಞೂ, ತಂದೆ ಇರು. ಹ್ಞೂ, ತಗ ಚಾನ ಕುಡಿ.
ಹಾಂ, ತತ್ತಂಬ.
ಮತ್ತೆ ಎಲ್ಲ ಬಿತ್ತನೆಲ್ಲ ಚೆನ್ನಾಗಿ ಆತಲ್ಲ ಹಂಗಾರೆ?
ಹ್ಞೂ, ಎಲ್ಲ ಆತಲ್ಲ ಚೆನ್ನಾಗಿ. ಫಸ್ಟ್ನೇ ಹೊಲದೇನು ಸಮಸ್ಯೆ ಏನು ಬರಲಿಲ್ಲ, ಚೆನ್ನಾಗಿ ಬಿತ್ತಿದ್ರಲ್ಲ. ಇನ್ನು ಎರಡನೇ ಹೊಲದ್ದು ಅದೇ ಲಾಸ್ಟಿಗೆ ಹಿಂಗೆ ಆತಲ್ಲ, ನಾಲ್ಕು ಸಾಲು ಮುಚ್ಚಕ್ಕಿನ ಮಳೆ ಬಂತ, ಕೆಸರಾಗೆ ಮುಚ್ಚಿದಾನೆ. ಏನೋ ನೋಡೋಕೆ ಬೆಳೆದ್ಮೇಲೆ.
ಏನ್ ತಗ, ಎಲ್ಲ ಮಾಡಿದ್ವಿ, ನೋಡೋಣ ಹೆಂಗ್ ಬೆಳಿತೈತಿ. ಎಲ್ಲ ದೇವ್ರಿಗೆ ಬಿಟ್ಟದ್ದು. ಕಷ್ಟ ಮಾಡಂತೆ ಮಾಡಿದ್ವಿ, ಫಲ ಕೊಡೋದು ಬಿಡೋದು ಎಲ್ಲ ದೇವ್ರಿಗೆ ಬಿಟ್ಟದ್ದು. ನೋಡೋಣ ಹೆಂಗ್ ಬೆಳಿತೈತಿ.
ಏ, ಚೆನ್ನಾಗೇ ಬೆಳೀತದ ಬಿಡಿ. ಗೊಬ್ಬರ ಗಿಬ್ಬರ ಎಲ್ಲ ಚೆನ್ನಾಗಿ ಹಾಕಿದೀವ, ಸಾಲು ಚೆನ್ನಾಗಿ ಹೊಡೆದಾರ ಆಳವಾಗಿ, ಬೀಜಗಳು ಚೆನ್ನಾಗಿ ಹಾಕಿದಾರ, ಎಲ್ಲ ಚೆನ್ನಾಗಿ ಬರ್ತತೆ ಅಂತ ಅಂದ್ಕೊಂಡು ನಾನು. ನೋಡೋಣ ಹೆಂಗಾಕತಿ. 2 ದಿವಸ ಬಿಟ್ಟು ನೋಡ್ಕೊಂಬರ್ತೀನಿ ಹೋಗಿ, ಏನಾರ ಬೀಜಗಳು ಚಿಗುರು ಗಿಗುರು ಹೊಡೆದಿರ್ತಾವ ಅಂತ.
ಹ್ಞೂ, ಸರಿ ಸರಿ, ಹಂಗೆ ಮಾಡು. 2 ದಿವಸ ಬಿಟ್ಟು ಹೋಗಿ ನೋಡ್ಕೊಂಬ. ಅದು ಬೆಳಗ್ಗೆಯಿಂದ ಹಸು ಕರನ ಅಲ್ಲೇ ಕಟ್ಟೋಗಿದೀವ, ನಾನು ಹೊಲಕ್ಕೆ ಹಿಡ್ಕೊಂಬರ್ಲಿಲ್ಲ. ಅದು ಅಲ್ಲೇ ಸಗಣಿ ಗಿಗಣಿ ಹಾಕ್ಯಂಡು ಎಲ್ಲ ರಾಣ ಮಾಡ್ಕೊಂಡು ಕುತ್ಕೊಳತಿ. ಒಂಚೂರು ಹೋಗಿ ಸಗಣಿ ಹೊಡೆದು ಬರೋ ಅಷ್ಟೊತ್ತಿಗೆ ಪಾತ್ರೆ ಗೀತ್ರೆ ತೊಳೆದು ಗಡಗಡ ಅಡುಗೆ ಮಾಡಿಡ್ತೀನಿ. ಅದು ಪಾಪ ಸಗಣಿ ಗಿಗಣಿ ಎಲ್ಲ ಕಾಲಿಗೆ ತುಳ್ಕೊಂಡು ರಾಣ ಮಾಡ್ಕೊಂಬಿಟ್ಟತಿ. ನೋಡಂಗಿಲ್ಲ, ಮಳೆ ಬಂದಿರೋದಕ್ಕೂ ಅದಕ್ಕೂ ಕಚಟ ಆಗ್ಬಿಟ್ಟತಿ. ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನ ಒಳ ಗಿಡ ಕಟ್ಟಿ ಸ್ವಲ್ಪ ಹೊಗೆ ಗಿಗೆ ಹಾಕೋಗು, ಸೊಳ್ಳೆ ಮುದುರ್ಕೆ ಅಂತ ಮಳೆ ಬಂದಿರೋದಕ್ಕೂ ಅದಕ್ಕೂ.
ಹ್ಞೂ, ಸರಿ ಸರಿ, ನಾನು ಅದನ್ನ ಕ್ಲೀನ್ ಮಾಡಿ ಬರ್ತೀನಿ. ದನ ಎಲ್ಲ ಒಳಗೆ ಕಟ್ಟಿ ನಿಂತಾಗ ಅದಕ್ಕೆ ಏನಾರು ಮೇವು ಗೀವು ಏನಾರು ಐತಾ ಏನು ತರ್ಬೇಕು? ಹೋಗಿ ಹೋಗಿ ನೋಡಿದಿ ಎಲ್ಲ ಕೊಟ್ಟಿಗೆಗೆ?
ಏ, ನೋಡಿದೀನಿ ಕಣ್ ಮಾರಾಯ, ಬೆಳಗ್ಗೆ ತಂದದ್ದು ಹಂಗೆ ಇತ್ತು ಇನ್ನು. ಅದಕ್ಕೆ ನಾನು ಮತ್ತೆ ಹೊಲಕ್ಕೆ ಬಂದಾಗ ಏನು ಹಿಡ್ಕೊಂಬರ್ಲಿ, ಅದೇ ಐತಲ್ಲ ಸಾಕಾಕತಿ ಅಂತಂದು. ಇವತ್ತು ಅಕ್ಕತದು ಒತ್ತೆರೆ ಎದ್ದೋಗಿ ತರಂತಿ, ಸಾಕು, ಅದನ್ನೇ ಹಾಕೋಗು.
ಹ್ಞೂ, ಸರಿ ಸರಿ.
ದೇವ್ರೇ ಶಿವನೇ ಪರಮಾತ್ಮ, ಹೆಂಗ ಬಿತ್ತನೆ ಕಾರ್ಯ ಚೆನ್ನಾಗ್ ಆತಪ್ಪ, ಬೆಳೆ ಎಲ್ಲ ಚೆನ್ನಾಗಿ ಬರಂಗ್ ಮಾಡಪ್ಪ ದೇವ್ರೇ. ನಮಸ್ಕಾರ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು.